ಡಯಾಬಿಟಿಕ್ ಬರುತ್ತೆ. ಆಮೇಲೆ ಜಾಸ್ತಿ ಸ್ವೀಟ್ ತಿಂದರೆ ಡಯಾಬಿಟಿಕ್ ಬರುತ್ತೆ. ಆ್ಯಂಡ್ ಜಾಸ್ತಿ ಬೇಕ್ರಿ ಐಟಮ್ಸ್ ತಿಂದರೆ ಡಯಾಬಿಟಿಕ್ ಬರುತ್ತೆ. ಆ್ಯಂಡ್ ಇನ್ನು ಏನೇನೋ ಕಾನ್ಸೆಪ್ಟ್ ಇದೆ, ನೀವು ಚಾಕ್ಲೇಟ್ ತಿನ್ಬೇಡ ಡಯಾಬಿಟಿಸ್ ಈಗಲೇ ಬರುತ್ತೆ ಅಂತ. ಸೊ ಅದು ಡಯಾಬಿಟಿಸ್ ಬರೋದು ಅದಕ್ಕಲ್ಲ. ಕುದುರೆ ಮತ್ತು ಹಂದಿಗಳನ್ನು ಕತ್ತರಿಸಿ ಅದರಲ್ಲಿರೋ ಒಂದು ಇನ್ಸುಲಿನ್ನ ತೊಗೊಂಡು ಅದನ್ನ ಮನುಷ್ಯರಿಗೆ ಕೊಡ್ತಿದ್ರು. ಬಟ್ ಈಗಿನ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಣೇಶ್. ಸಕ್ಕರೆ ಕಾಯಿಲೆ ಮೀನ್ಸ್ ಡಯಾಬಿಟಿಕ್ಸ್, ಇದ್ರ ಬಗ್ಗೆ ಎಲ್ಲ ಕೇಳೇ ಇರ್ತೀರಾ. Then ನಾನು ರೀಸೆಂಟಾಗಿ ಒಂದು ಮನೆಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ವಯಸ್ಸಾದ ಅಜ್ಜ ಇದ್ದರು ಆ್ಯಂಡ್ ಅಜ್ಜಿನೂ ಇದ್ದರು. ಅವ್ರನ್ನ ಕೇಳಿದೆ, ಏನು ಮಾಡ್ತಿದ್ದೀರಾ, ಏನು ನಿಮಗೆ ಹುಷಾರಿಲ್ವಾ ಅಂತ. ಆಗ ಅವ್ರು ಹೇಳಿದ್ರು, ಇಲ್ಲ ಕಣಪ್ಪ, ಶುಗರ್ ಲೆವೆಲ್ ಜಾಸ್ತಿ ಆಗಿದೆ, ಡಯಾಬಿಟಿಸ್ ಇದೆ ಕಣಪ್ಪ ಅಂತ. ಆಗ ನಾನು ಅಜ್ಜಿನ ಮತ್ತು ಆ ಮನೆಯವ್ರನ್ನ ಕೇಳಿದೆ, ಓಕೆ ನೀವೀಗ ಡಯಾಬಿಟಿಸು ಸಕ್ಕರೆ ಕಾಯಿಲೆ ಅಂತಿದ್ದೀರಲ್ಲ, ಓಕೆ ಅದು ಯಾಕೆ ಗೊತ್ತಾ, ಮೀನ್ಸ್ ಅದು ಏನಕ್ಕೆ ಬರುತ್ತೆ ನಿಮಗೆ ಗೊತ್ತಾ ಅಂದರು. ಅಯ್ಯೋ ಹಂಗೆಲ್ಲ ಕೇಳ್ತೀಯಲ್ಲಪ್ಪ, ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಡಾಕ್ಟ್ರ್ ಹೇಳಿದ್ದಾರೆ ಶುಗರ್ ಜಾಸ್ತಿ ಆಗಿದೆ, ಸೊ ಅದಕ್ಕೆ ಮಾತ್ರೆ ನುಂಗ್ತಾ ಇದೀವಿ ಕಣಪ್ಪ ಅಂತ. ಈಗ ಪ್ರತಿ ಮನೆಯಲ್ಲೂ ಒಬ್ಬ ಅಜ್ಜ ಅಜ್ಜಿ ಇರ್ಬೋದು, ಅಥವಾ ಒಂದು ಮಿಡಲ್ ಬಾಯ್ಸಿಗೆ ಆ್ಯಂಡ್ ಮಿಡಲ್ ವುಮೆನ್ಸ್ಗೂ ಈಗಿನ ಕಾಲದಲ್ಲಿ ಡಯಾಬಿಟಿಸ್ ಆ್ಯಂಡ್ ಶುಗರು, BP ಇಂಥ ಕಾಯಿಲೆ ಬರ್ತಲೇ ಇದೆ. ಆ್ಯಂಡ್ ನಾನಿವತ್ತು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಿರೋ ಟಾಪಿಕ್ಕು ಡಯಾಬಿಟಿಸ್. ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆ. ಈ ಸಕ್ಕರೆ ಕಾಯಿಲೆ ಬರೋಕ್ಕೆ ಕಾರಣ ಅಂದರೆ ಏನು? ಆ್ಯಕ್ಚುಲಿ ಹಿಂದಿನ ಕಾಲದಲ್ಲೆಲ್ಲ ಸಕ್ಕರೆ ಕಾಯಿಲೆ ಅವ್ರಿಗಿದ್ದವರಿಗೆ ಇಂಜೆಕ್ಷನ್ ಕೊಡೋರು ಒಟ್ಟಿಗೆ. Then ಆ ಇಂಜೆಕ್ಷನ್ ಯಾವುದರಿಂದ ಪ್ರೊಡ್ಯೂಸ್ ಮಾಡ್ತಿದ್ರು ಅಂದರೆ ಕುದುರೆ ಮತ್ತು ಹಂದಿಗಳನ್ನು ಕತ್ತರಿಸಿ ಅದರಲ್ಲಿರೋ ಒಂದು ಇನ್ಸುಲಿನ್ನ ತೊಗೊಂಡು ಅದನ್ನ ಮನುಷ್ಯರಿಗೆ ಕೊಡ್ತಿದ್ರು. ಬಟ್ ಈಗಿನಲ್ಲಿ ಚೇಂಜ್ ಆಗಿದೆ, ಈಗ ಆ ಕಾನ್ಸೆಪ್ಟ್ ಇಲ್ಲ. ಯಾಕೆಂದರೆ ಒಂದು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಆಗಿದೆ. ಈಗ <coughs> ಮನುಷ್ಯರಿಂದಲೇ ಒಂದು ಹಾರ್ಮೋನ ತೊಗೊಂಡು ಆ ಸೆಲ್ಲಿಂದ ಕ್ರಿಯೇಟ್ ಮಾಡಿಕೊಂಡು ಅಲ್ಲೇ ಒಂದು ಇನ್ಸುಲಿನಿಂದ ಒಂದು ಹಾರ್ಮೋನ ಕ್ರಿಯೇಟ್ ಮಾಡಿ ಇಂಜೆಕ್ಷನ್ ಕೊಡಲಾಗ್ತದೆ. ಸೊ ಆ್ಯಕ್ಚುಲಿ ಡಯಾಬಿಟೀಸ್ ಬರೋಕ್ಕೆ ಕಾರಣ ಆದರೆ ಏನು? ಡಯಾಬಿಟೀಸ್ ಅಂದರೆ ಏನು? ಆ್ಯಕ್ಚುಲಿ ಸಕ್ಕರೆ ಕಾಯಿಲೆ ಅಂದ್ರೇನು? ಒಂದು ಕ್ಲಾರಿಟಿ ಕಾನ್ಸೆಪ್ಟಲ್ಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಏನು ಅಂದರೆ, ಯಾವಾಗ ನಾವು ಊಟ ಮಾಡ್ತೀವಲ್ಲ, ಊಟ ಮಾಡಿ ಅದು ನಮ್ಮ ಹೊಟ್ಟೆ ಒಳಗೆ ಹೋದ್ಮೇಲೆ ಪ್ರತಿಯೊಂದು ಇನ್ಸುಲಿನ್ ಅಂತ ಇರುತ್ತೆ. ಪ್ರತಿಯೊಂದು ನಾವು ತಿಂದಿದ್ದ ಫುಡ್ ಅದು ಇನ್ಸುಲಿನ್ನು ಗ್ಲುಕೋಸ್ ಆಗಿ ಕನ್ವರ್ಟ್ ಮಾಡಿ ಪ್ರತಿಯೊಂದು ರಕ್ತದ ಕಣಗಳಿಗೂ ಹಂಚುತ್ತೆ. ತಗೋ ನೀನು ಇಷ್ಟು ತಗೋ, ನಿನ್ನ ಕೈಗಿಷ್ಟು, ಮೆದ್ಲಿಗಿಷ್ಟು ಆ್ಯಂಡ್ ಕಾಲಿಗಿಷ್ಟು ಅಂತ ಹಂಚುತ್ತೆ, ಗೊತ್ತಾಯ್ತಾ? ಸೊ ಈ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನು ವೆರಿ ಇಂಪಾರ್ಟೆಂಟ್ ಅದು ಹ್ಯೂಮನ್ ಬಾಡಿ ಪಾರ್ಟ್ಸಲ್ಲಿ. ಅದೇನಾದರೂ ಆ ಬಾಡಿ ಮೀನ್ಸ್ ಆ ಇನ್ಸುಲಿನ್ ಹಾರ್ಮೋನ್ ನಮ್ಮ ಬಾಡಿಲಿ ಇಲ್ಲ ಅಂದರೆ, ಸೊ ಗ್ಲುಕೋಸು ಏನು ನಾವು ತಿಂದಿದ್ದು ಗ್ಲುಕೋಸ್ ಆಗಿ ಕನ್ವರ್ಟ್ ಆಗುತ್ತೆ, ಆ ಗ್ಲುಕೋಸ್ ಹಂಚೋರು ಯಾರೂ ಇಲ್ಲ. ಅಂದರೆ ಆ ಇನ್ಸುಲಿನ್ನು <coughs> ಒಂದು ಟ್ರಾನ್ಸ್ಪೋರ್ಟ್ ಮೀನ್ಸ್ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಥರ ವರ್ಕ್ ಆಗುತ್ತೆ. ನೀನು ಇಲ್ಲಿ ಹೋಗು, ನೀನು ಇಲ್ಲಿ ಹೋಗು, ಈ ಥರ ಒಂದು ವರ್ಕ್ ಆಗುತ್ತೆ. ಬಟ್ ಅದು ಯಾವಾಗ ಇರಲ್ವಲ್ಲ, ಆಗ ಅವ್ರ ಬಾಡಿಲಿ ಗ್ಲುಕೋಸ್ ಲೆವೆಲ್ ಜಾಸ್ತಿ ಆಗಿ ಆಗ ಒಂದು ಸಕ್ಕರೆ ಅಂಶ ಅನ್ನೋದು ಜಾಸ್ತಿ ಆಗುತ್ತೆ, ಗೊತ್ತಾಯ್ತಾ? ಅದಕ್ಕೆ ಏನಕ್ಕೆ ಇರೋ ಕಾರಣ ಅಂದರೆ ಇನ್ಸುಲಿನ್ನು ಯಾರು ಸಕ್ಕರೆ ಕಾಯಿಲೆ ಬಂದಿರ್ತಾರಲ್ಲ ಅಲ್ಲಿ ಇರಲ್ಲ. ಒಂದು ಮಿಸ್ಕನ್ಸೆಪ್ಷನ್ ಇದೆ, ಡಯಾಬಿಟಿಕ್ ಅಂದರೆ ಜಾಸ್ತಿ ಸಕ್ಕರೆ ತಿಂದರೆ ಡಯಾಬಿಟಿಕ್ ಬರುತ್ತೆ, ಆಮೇಲೆ ಜಾಸ್ತಿ ಸ್ವೀಟ್ ತಿಂದರೆ ಡಯಾಬಿಟಿಕ್ ಬರುತ್ತೆ, ಆ್ಯಂಡ್ ಜಾಸ್ತಿ ಬೇಕ್ರಿ ಐಟಮ್ಸ್ ತಿಂದರೆ ಡಯಾಬಿಟಿಕ್ ಬರುತ್ತೆ. ಆ್ಯಂಡ್ ಇನ್ನು ಏನೇನೋ ಕಾನ್ಸೆಪ್ಟ್ ಇದೆ, ನೀವು ಚಾಕ್ಲೇಟ್ ತಿನ್ಬೇಡ ಡಯಾಬಿಟಿಸ್ ಈಗಲೇ ಬರುತ್ತೆ ಅಂತ. ಸೊ ಅದು ಡಯಾಬಿಟಿಸ್ ಬರೋದು ಅದಕ್ಕಲ್ಲ. ಸೊ ಈ ಥರ ಒಂದು Scientific Reason ಡಯಾಬಿಟಿಸ್ಗೆ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನು ಅವರಲ್ಲಿ ಪ್ರೊಡ್ಯೂಸ್ ಆಗಿರಲ್ವಲ್ಲ, ಸೊ ಅದಕ್ಕೆ ಬರೋದು, ಗೊತ್ತಾಯ್ತಾ? ನಾನು ನೆಕ್ಸ್ಟು ಫಸ್ಟ್ ಆಗಿನ ಕಾಲದಲ್ಲಿ ಆಗಲೇ ಹೇಳ್ದಂಗೆ ಆ ಇನ್ಸುಲಿನ್ ಅನ್ನೋದು ಮನುಷ್ಯನಲ್ಲಿ ಇತ್ತು, ಬಟ್ ಅದು ಮನುಷ್ಯನಿಂದ ತಪ್ಪಿ ಇನ್ನೊಬ್ಬ ಮನುಷ್ಯನಿಗೆ ಕೊಡೋಕ್ಕೆ ಆಗ್ತಿಲ್ಲ. ಫಸ್ಟ್ ಏನು ಮಾಡೋದಂದ್ರೆ ಒಂದು ಕುದುರೆನ ಕತ್ತರಿಸಿ ಅದರಲ್ಲಿರೋ ಒಂದು ಇನ್ಸುಲಿನ ತಗೊಂಡು, ಹಂದಿನ ಕತ್ತರಿಸಿ, ಪಿಗ್ನ ಕತ್ತರಿಸಿ ಅದರಲ್ಲಿರೋ ಒಂದು ಇನ್ಸುಲಿನ ತಗೊಂಡು ಒಂದು ಅದನ್ನ ಒಂದು ಲ್ಯಾಬೊರೇಟ್ರಿಲಿ ಒಂದು ಆ ಮನುಷ್ಯನಿಗೆ ಕೊಡೋ ಒಂದು ಇನ್ಸುಲಿನ್ ಆಗಿ ಕನ್ವರ್ಟ್ ಮಾಡಿ ಆಮೇಲೆ ಕೊಡ್ತಿದ್ರು. ಮೀನ್ಸ್ ಆ ಒಂದು ಜೀನ್ನ ತೊಗೊಂಡು ಅದನ್ನ ಒಂದು ಮಾಡಿಫೈ ಮಾಡಿ ಕೊಡ್ತಿದ್ರು. ಬಟ್ ಈಗ ಅಡ್ವಾನ್ಸ್ ಟೆಕ್ನಾಲಜಿ ಏನಾಗಿದೆ ಅಂದರೆ ಆ ಮನುಷ್ಯನಿಂದ ತಗೋತಾರೆ, ಒಬ್ಬ ಮನುಷ್ಯನಿಂದ ತಗೊಂಡು ಆ ಮನುಷ್ಯನಿಂದ ಒಂದು ಮಾಡಿಫೈ ಮಾಡಿ ಲ್ಯಾಬೊರೇಟ್ರಿಲಿ ಇನ್ನೊಬ್ಬ ಮನುಷ್ಯನಿಗೆ ಕೊಡಲಾಗ್ತದೆ. ಈಗ ಅಡ್ವಾನ್ಸ್ಮೆಂಟ್ ಟೆಕ್ನಾಲಜಿ. ಆ್ಯಂಡ್ ಇನ್ನೊಂದು ಈ ಡಯಾಬಿಟಿಸ್ ಅಂದರೆ ಒಂದು ಇನ್ಸುಲಿನ್. Then ಇವ್ರು ಯಾಕೆ ಪದೇ ಪದೇ ಜಾಸ್ತಿ ಪದೇ ಪದೇ ತಿನ್ನಬೇಕು ಅಂದರೆ ತಿಂಡಿ ತಿನ್ನಬೇಕು ಅಂದರೆ ಒಂದೇ ಸರಿ ಜಾಸ್ತಿ ಐಟಮ್ನ ಯಾಕೆ ತಿನ್ನಬಾರ್ದು ಅಂತ ಕೇಳಿದರೆ, ಈಗ ಇವ್ರೇನಾದರೂ ಒಂದೇ ಸರಿ ಜಾಸ್ತಿ ಐಟಮ್ನ ತಿಂದರು ಅಂದ್ಕೊಳ್ಳಿ, ಆಗ ನಮ್ಮ ಬಾಡಿ ಹೊಟ್ಟೆ ಒಳಗೆ ಜಾಸ್ತಿ ಫುಡ್ ಹೋಗುತ್ತೆ. Then food ಹೋಗಿ ಅಲ್ಲೇನು ಬೇಕು, ಜಾಸ್ತಿ ಎನರ್ಜಿ ಬೇಕು, ಜಾಸ್ತಿ ಇನ್ಸುಲಿನ್ ಹಾರ್ಮೋನ್ ಬೇಕು ಎಲ್ಲಿಗೆ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ. ಸೊ ಆಗ ಅವ್ರು ಅಲ್ಲಿ ಇನ್ಸುಲಿನ್ ಹಾರ್ಮೋನ್ ಫಸ್ಟಾಗಲೇ ಇರಲ್ಲ ಯಾರಿಗೆ ಡಯಾಬಿಟಿಸ್ ಇರುತ್ತಲ್ಲ ಅವರಿಗೆ. ಸೊ ಆಗ ಅವರಿಗೆ ಸುಸ್ತಾಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ <coughs> ಒಂದು ಪ್ರಜ್ಞೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಗ್ಲುಕೋಸ್ ಲೆವೆಲ್ ತಿಂದು ಗ್ಲುಕೋಸ್ ಲೆವೆಲ್ ಏನಾಗುತ್ತೆ, ಜಾಸ್ತಿ ಆಗ್ಬಿಡುತ್ತೆ. ಗ್ಲುಕೋಸ್ ಈಗ ಇನ್ಸುಲಿನ್ ಇರಲ್ವಲ್ಲ, ಏನು ಹೇಳಿ ಇನ್ಸುಲಿನ್ ಇರಲ್ವಲ್ಲ, ಸೊ ಆಗ ಗ್ಲುಕೋಸ್ ಲೆವೆಲ್ ಅಲ್ಲೇ ಜಾಸ್ತಿ ಆಗುತ್ತೆ. ಸೊ ಬಾಡಿಗೆಲ್ಲೂ ಟ್ರಾನ್ಸ್ಪೋರ್ಟ್ ಆಗಲ್ಲ, ಅವರಿಗೆ ಸುಸ್ತಾಗುತ್ತೆ. ಈಗ ಒಂದು ನೀರು ಹಾಕ್ಬಿಟ್ಟು ಆ ನೀರನ್ನ ಎಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಆ ನೀರು ನಿಂತಲ್ಲೇ ನಿಂತರೆ ಏನಾಗುತ್ತೆ ಹೇಳಿ, ಹಂಗೆ ಏನೋ ಒಂದು ಪಾಚಿ ಕಟ್ಟೋದು ಆಗುತ್ತಲ್ಲ, ಆ ಥರ ಇಲ್ಲೂ ಅಷ್ಟೇ, ಆ ಥರ ಒಂದು ಕಾನ್ಸೆಪ್ಟ್ ಇಲ್ಲ ಆಗುತ್ತೆ. Then ಇವರು ಪದೇ ಪದೇ ಯಾಕೆ ತಿನ್ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ತಿಂದರೆ ಆ ಇನ್ಸುಲಿನ್ ಸ್ವಲ್ಪ ಸ್ವಲ್ಪ ಅವರಲ್ಲೂ ಪ್ರೊಡ್ಯೂಸ್ ಆಗ್ತಿರುತ್ತೆ, ಫುಲ್ಲು ನಿಂತೋಗಿರಲ್ಲ, ಸ್ವಲ್ಪ ಸ್ವಲ್ಪ ಪ್ರೊಡ್ಯೂಸ್ ಆಗ್ತಿರುತ್ತೆ. ಅದು ಏನು ಸ್ವಲ್ಪ ತಿಂದಿರ್ತಲ್ಲ ಆ ಫುಡ್ನ ನೀಟಾಗಿ ಜೀರ್ಣಕ್ರಿಯೆ ಮಾಡುತ್ತೆ. ಆ್ಯಂಡ್ ಇವರು ಏನು ತಿನ್ನಬೇಕು, ಈ ಡಯಾಬಿಟೀಸ್ ಪೇಷಂಟ್ ಏನು ತಿನ್ನಬೇಕು? ನಿಮ್ಮಲ್ಲೂ ಡಯಾಬಿಟೀಸ್ ಪೇಷಂಟ್ಸ್ ಇರ್ತಾರೆ, BP patients <coughs> ಇರ್ತಾರೆ, ಇವರೆಲ್ಲ ಏನು ತಿನ್ನಬೇಕು? ಇವರೆಲ್ಲ ಏನು ತಿನ್ನಬೇಕು ಅಂದರೆ ಒಂದು ಬೇಗ ಜೀರ್ಣ ಆಗೋ ಐಟಮ್ಸ್, ಫಾರ್ ಎಕ್ಸಾಂಪಲ್ ಫ್ರೂಟ್ಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು. Then ಈಗ ಮಾರ್ಕೆಟಲ್ಲಿ ತುಂಬ ಓಡ್ತಿರೋದು ಮಶ್ರೂಮ್ಸ್. ಮಶ್ರೂಮ್ಸ್ ನೀವು ನೋಡಿದ್ರೆ ಒಂದು ಬಾರಿ ತಿಂದು ನೋಡಿ, ಮಶ್ರೂಮ್ಸ್ ನೀವೇನಾದ್ರು ತಿಂದರೆ ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಬೇಗ ನೀವು ಹಿಂಗೆ ತಿಂದು ಒಂದು 10 ನಿಮಿಷ ಆಗಲಿಲ್ಲ ಅಲ್ಲೇ ಹೊಟ್ಟೆ ಮೀನ್ಸ್ ಅಷ್ಟು ಬೇಗ ಅದು ಜೀರ್ಣಕ್ರಿಯೆ ಆಗುತ್ತೆ. ಮೀನ್ಸ್ ಹೊಟ್ಟೆ ತುಂಬ ಇದ್ದಂಗೆ ಫೀಲ್ ಆಗುತ್ತೆ, ಜೀರ್ಣಕ್ರಿಯೆ ಆಗುತ್ತೆ. ಯಾರು ವಯಸ್ಸಾಗಿರ್ತಾರೆ, then diabetic ಇರುತ್ತಲ್ಲ ಅವರಿಗೆ ಈ ಮಶ್ರೂಮು, ಈ ತರಕಾರಿಗಳು, ಈ ಜ್ಯೂಸು, ಈ ಥರ ಜ್ಯೂಸ್ ಅಂದರೆ ಫುಲ್ಲು ಸಕ್ಕರೆ ಹಾಕಿ ಕುಡಿಸೋದು, ಸ್ವಲ್ಪ ಸ್ವಲ್ಪ ಈ ನೆಲ್ಲಿಕಾಯಿ ಜ್ಯೂಸ್ ಈ ಥರದವನ್ನ ಕೊಟ್ಟು ಏನು ಮಾಡಿದರೆ ಒಳ್ಳೆಯದು. Then ಇದು ಒಂದು ಡಯಾಬಿಟಿಕ್ನ ಕುರಿತು, ಮೀನ್ಸ್ ಸಕ್ಕರೆ ಕಾಯಿಲೆನ ಕುರಿತು ಒಂದು Scientific Reason. ಸಕ್ಕರೆ ಕಾಯಿಲೆ ಈಗ ನಮಗೆ ಚಾಕ್ಲೇಟ್ ತಿನ್ನೋದಕ್ಕೆ ಬರಲ್ಲ, ಸ್ವೀಟ್ ತಿನ್ನೋದಕ್ಕೆ ಬರಲ್ಲ, then ಏನೋ ಒಂದು ಬೇಕರಿ ಐಟಮ್ ತಿನ್ನೋದಕ್ಕೆ ಬರಲ್ಲ. ಸಕ್ಕರೆ ಕಾಯಿಲೆ ಬರೋದು ಈ ಥರ. ಆ ಇನ್ಸುಲಿನ್ ಏನೋ ಈಗ ನೀವು ತಿಂದು, ಈಗ ಎಷ್ಟೋ ಜನ ಚೆನ್ನಾಗೇ ತಿಂದಿರ್ತಾರೆ. ನಮ್ಮ ಆ್ಯಕ್ಚುಲಿ ನಾನು ಹೇಳ್ಬೇಕಾದ್ರೆ ನಮ್ಮ ತಾತ ಈ ಸ್ವೀಟ್ ಅವೆಲ್ಲನೂ ತಿಂತಾರೆ, ಅವ್ರಿಗೆ ಇನ್ನೂ ಸಕ್ಕರೆ ಕಾಯಿಲೆ ಇಲ್ಲ. ಸೊ ಗೊತ್ತಾಯ್ತಾ, ಸಕ್ಕರೆ ಕಾಯಿಲೆ ಅಂದರೆ ಸ್ವೀಟು ಅದರಿಂದ ಬರೋದಲ್ಲ, ಅದು ಒಬ್ಬ ಒಬ್ಬ ವ್ಯಕ್ತಿಗಳಿಗೆ ಬರೋದು, ಈ ಇನ್ಸುಲಿನ್ ಹಾರ್ಮೋನಿಂದ ಬರೋದು, ಅದನ್ನ ತಿಳ್ಕೊಳ್ಳಿ. ಸೊ ಇವತ್ತಿನ ಒಂದು ಇನ್ಫಾರ್ಮೇಷನ್ ಏನಂದರೆ ಈ ಒಂದು ಡಯಾಬಿಟಿಕ್ನ ಕುರಿತು ತಿಳಿಸೋ ಒಂದು ಮಾಹಿತಿ ಆಯಿತು. ಇದು ಇಷ್ಟ ಆಗಿದರೆ <coughs> ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತೀರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.